ಕಾರ್ಯಕ್ರಮ ಮಾಡೋದು ಹೆಚ್ಚುಗಾರಿಕೆಯಿಂದ ಇಲ್ಲಿ ಹೆಚ್ಚಿಗಿಂತ ಜನರು ಇಲ್ಲಿ ಬಂದು ಪ್ರತಿಯೊಂದು ಕಡೆನೂ ಅವರು ದಯವಿಟ್ಟು ಅರ್ಥ ಮಾಡ್ಕೊಂಡು ಅದು ಏನಕ್ಕೆ ಮಾಡಿದ್ದೀವಿ, ಅದರಿಂದ ಅವ್ರು ಏನು ಉಪಯೋಗ ಪಡ್ಕೋಬೋದು ಅನ್ನೋದನ್ನು ದಯವಿಟ್ಟು ಇದರಲ್ಲಿ ಕೇಳಬೇಕಾಗಿರೋಂಥದ್ದು ತುಂಬ ಇಂಪಾರ್ಟೆಂಟ್ ಇಶ್ಯೂ. ಈಗ ಸುಮ್ಮನೆ ಬಂದು ಸುಮ್ಮನೆ ರೌಂಡ್ ಹೊಡ್ಕೊಂಡು ಹೋದರೆ ಸಾಕಾಗಲ್ಲ, ಇದನ್ನು ನಿಜವಾಗ್ಲೂ ಅರ್ಥ ಮಾಡ್ಕೊಂಡು ನಮ್ಮ ಅದೇ ಪ್ರಯತ್ನ ಇರೋದು. ಇಲ್ಲಿಗೆ ಬರೋರು ವಾಪಸ್ ಹೋಗಬೇಕಾದ್ರೆ ಅವ್ರ ಅವರ ಯೋಚನೆ ಈ ಈ ಈ ಥರ ನಮ್ಮ ಬದುಕು ಕಟ್ಕೊಳ್ಳೋಕ್ಕೆ ಅವಕಾಶಗಳಿದೆ, ಕಟ್ಕೋಬೇಕು ಅನ್ನೋದಕ್ಕೆ ಒಂದು ಈ ಒಂದು ಕಾರ್ಯಕ್ರಮ ಮಾಡಿರೋಂಥದ್ದು.
ಸರ್, ಏನು ಪರಿಕಲ್ಪನೆ, ಯಾಕಾಗಿ ಈ ಕಾರ್ಯಕ್ರಮ?
ಸೊ ಫಸ್ಟು ಇಲ್ಲಿ ಶುರುವಾಗಿದ್ದೇನಕ್ಕೆ ಅಂದರೆ, ಈಗ ನಮ್ಮ ಈಗ ನಾವು ಎಲ್ಲಾದ್ರ ಮೇಲೂ ಡಿಪೆಂಡೆನ್ಸಿ ಕ್ರಿಯೇಟ್ ಮಾಡ್ಕೊಬಿಟ್ಟಿದ್ದೀವಿ, ಅವ್ರು ಮಾಡಲಿ ಇವ್ರು ಮಾಡಲಿ ಅನ್ನೋದನ್ನು ಅದನ್ನು ರಿವರ್ಸ್ ಮಾಡಬೇಕು. ನಾವು ಯಾವ ಥರ ನಮ್ಮ ಸ್ವಾವಲಂಬಿ ಸ್ವಾವಲಂಬನೆಯಿಂದ ನಮ್ಮ ಬದುಕನ್ನು ಕಟ್ಕೊಳ್ಬೇಕು ಅನ್ನೋದು ನಮ್ಮ ಕಲ್ಪನೆ. ಅಲ್ಲಿಂದ ಶುರು ಆಯಿತು. ಉದ್ಯೋಗ ಯಾವ ಥರ ಸೃಷ್ಟಿ ಮಾಡ್ಕೋಬೇಕು, ಮತ್ತು ನಮ್ಮ ಹಳ್ಳಿಗಳನ್ನು ಯಾವ ಥರ ಬೆಳೆಸ್ಕೋಬೇಕು, ನಮ್ಮ ತ್ಯಾಜ್ಯ ಯಾವ ಥರ ವಿಲೇವಾರಿ ಮಾಡ್ಕೋಬೇಕು, ಮ ನಾವು ಏನು ಬೆಳೆ ಬೆಳೀತಾ ಇದ್ದೀವಿ ಅದನ್ನು ಉತ್ತಮ ರೀತಿಯಲ್ಲಿ ಬೆಳೆ ಬೆಳೆಯೋಕ್ಕೆ ಯಾವ ಥರ ನಾವು ಪ್ರಯತ್ನಗಳನ್ನ ಮಾಡಬೇಕು, ನಾವು ಬೆಳೀತಾ ಇರೋ ಬೆಳೆ ಪದ್ಧತಿ ಬದಲಾವಣೆ ಯಾವ ಥರ ಮಾಡ್ಕೋಬೇಕು, ಯಾಕೆಂದರೆ ಆದಾಯದ ಮೂಲ ಜಾಸ್ತಿ ಮಾಡ್ಕೋಬೇಕು. ಮತ್ತು ಆದಾಯದ ಮೂಲನೂ ನಾವು ಯಾವ ಥರ ಬೇರೆ ಬೇರೆ ಈಗ ನಾವು ಒಂದಷ್ಟು ಕಾನ್ಸೆಪ್ಟ್ಗಳನ್ನು ಕ್ರಿಯೇಟ್ ಮಾಡಿದ್ದೀವಿ, ಅದನ್ನು ಆದಾಯನ ಈಗೇನು ಬೆಳೆ ಬೆಳೀತೀರ ಅದನ್ನು ಹೆಚ್ಚು ಹೆಚ್ಚಾಗಿ ಯಾಕೆ ಹೆಂಗೆ ಮಾಡ್ಬೋದು. ಈಗ ಎಪ್ಪತ್ತು ಪರ್ಸೆಂಟು ಈಚೆಗೆ ಹೋಯ್ತಾ ಐತೆ, ಮೂವತ್ತು ಪರ್ಸೆಂಟ್ ಮಾತ್ರ ದುಡ್ಡು ನಮ್ಮ ರೈತರಿಗೆ ಬರ್ತಿದೆ, ಅದನ್ನು ಅರವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟು ಈ ಥರದ್ದು ಬರ್ಸೋಕ್ಕೆ ಪ್ರಯತ್ನ ಪಡ್ತೇವೆ. ಇದೆಲ್ಲ ಯೋಚನೆಗಳನ್ನು ಇಟ್ಕೊಂಡು ನಾವು ಸ್ವಾವಲಂಬನೆಯಿಂದ ಬದುಕು ಕಟ್ಕೋಬೇಕು, ಸ್ವಾವಲಂಬನೆಯಿಂದ ನಮ್ಮ ಹಳ್ಳಿ ಕಟ್ಕೋಬೇಕು, ನಮ್ಮ ನಮ್ಮ ಹಳ್ಳಿಗಳನ್ನು ನಾವು ನಮ್ಮ ಹೆಮ್ಮೆ ನಮ್ಮ ಹಳ್ಳಿ ಅನ್ನೋದನ್ನು, ನಮ್ಮೂರು ನಮ್ಮ ಹೆಮ್ಮೆ ಅನ್ನೋದನ್ನು ಒಂದು ಪರಿಕಲ್ಪನೆ ತರಬೇಕು. ಇದೇನು ಹೊಸದಲ್ಲ, ಮಹಾತ್ಮ ಗಾಂಧಿಯವರು ಮಾಡಿದಂಥ ಪ್ರಯತ್ನಗಳು, ಅದನ್ನೇ ಮುಂದುವರಿಸಬೇಕು ಅಂತ ಒಂದು ದೊಡ್ಡ ಪ್ರಯತ್ನ ದೊಡ್ಡ ಮಟ್ಟದಲ್ಲಿ ಅವ್ರು ಹೇಳಿದರು. ಏನಿದ್ರು ನಮ್ಮ ದೇಶ ಬದುಕಬೇಕಾದ್ರೆ ಬೆಳಿಬೇಕಾದ್ರೆ ಸ ಸಣ್ಣ ನಮ್ಮ ಗ್ರಾಮಗಳಿಂದ ಮಾ ಗ್ರಾಮನ ಸ್ವಾವಲಂಬಿ ಗ್ರಾಮಗಳಾಗಬೇಕು. ಅದ್ರ ಜೊತೆಗೆ ಸಣ್ಣ ಕೈಗಾರಿಕೆಗಳು ಸಣ್ಣ ಕೈಗಾರಿಕೆಗಳು ಅತಿ ಹೆಚ್ಚು ಇಂಪಾರ್ಟೆಂಟ್ ಅನ್ನೋದು ಅವ್ರು ಹೇಳಿದರು. ಅದನ್ನು ನಾವು ಇದರಲ್ಲಿ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ಜನ ನಿಮ್ಮ ನಿರೀಕ್ಷೆಗೂ ಮೀರಿ ಬರ್ತಾ ಇದ್ದಾರೆ ಏನು ಸರ್?
ಬರ್ತಿದ್ದಾರೆ, ಇನ್ನೂ ಇವಾಗ ಶುರು ಆಗಿದೆ, ಒನ್ ಒನ್ ಅವರ್ ಆಗಿದೆ, ಇದು ಸಾಯಂಕಾಲ ತನಕ ಇದೆ. ಇದೇನು ಒಂದು ಸತಿ ಬಂದು ಹೊರ್ಟೋಗೋದಲ್ಲ, ಯಾವುದು ಯಾವುದೇ ಥರ ಭಾಷಣಗಳು ಮಾಡ್ತಾ ಇಲ್ಲ ನಾವು. ಮೇಲ್ಗಡೆ ಸಂಪನ್ಮೂಲ ವ್ಯಕ್ತಿಗಳು ಅವ್ರಿಗೆ ಆದಂಥ ಟಾಪಿಕ್ಗಳನ್ನು ಮಾತಾಡ್ತಿದ್ದಾರೆ. ಇದೊಂದು ಮೂವತ್ತು ನಲ್ ನಲ್ವತ್ತು ಸಂಸ್ಥೆಗಿಂತ ಜಾಸ್ತಿ ಬಂದಿರೋಂಥವ್ರು, ಅವರೆಲ್ಲ ಅವ್ರವ್ರದ್ದು ಏನೇನು ಮಾಡಿದ್ದಾರೆ, ನಮ್ಮ ವಿಷನ್ ಏನಿದೆ, ನಮ್ಮ ಹಳ್ಳಿಗಳು ಮುಂದೆ ಇನ್ನು ಈ ಮೂವತ್ತು ಇಪ್ಪತ್ತು ವರ್ಷದಲ್ಲಿ ಹೆಂಗಿರ್ತದೆ, ನಮ್ಮ ಸಿಟಿ ಯಾವ ಥರ ಇನ್ನು ಇಪ್ಪತ್ತು ವರ್ಷದಲ್ಲಿ ಇರ್ತದೆ, ನಮ್ಮ ಶಾಲೆಗಳು ಯಾವ ಥರ.